Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ದಿನಾಂಕ 5-2-2025, ರಥಸಪ್ತಮಿ ಪ್ರಯುಕ್ತ ಮೈಸೂರು ಅರಮನೆಯಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನು ಅರಮನೆಯ ಮುಂಭಾಗಕ್ಕೆ ತೆಗೆದುಕೊಂಡ್ಬಂದು ಭಕ್ತಾದಿಗಳಿಗೆ ದರ್ಶನ ಮಾಡಿಸಲಾಗುತ್ತದೆ. ಈ ಒಂದು ಆದೇಶವನ್ನು ಅಂದಿನ ಮೈಸೂರಿನ ಮಹಾರಾಜರಾಗಿರ್ತಕ್ಕಂಥ ಜಯಚಾಮರಾಜ ಒಡೆಯರವರು ಭಕ್ತಾದಿಗಳಿಗೆ ಎಲ್ಲ ದೇವರುಗಳ ದರ್ಶನ ಅರಮನೆ ಮುಂದೆ ಆಗಬೇಕು ಅಂತ ಹೇಳ್ಬಿಟ್ಟು ಆದೇಶ ಹೊರಡಿಸಿದ್ರು. ಅದರಂತೆ ಪ್ರತಿ ವರ್ಷವೂ ಕೂಡ ಇಲ್ಲಿ ಮೈಸೂರಿನ ಅರಮನೆ ಮುಂದೆ ತ್ರಿನೇಶ್ವರ ಸ್ವಾಮಿ, ಗಾಯತ್ರಿ ದೇವಿ, ವರಾಹಸ್ವಾಮಿ, ಶ್ರೀಕೃಷ್ಣ ಪರಮಾತ್ಮ, ಮಹಾಲಕ್ಷ್ಮಿ, ಭುವನೇಶ್ವರಿ, ಲಕ್ಷ್ಮೀನಾರಾಯಣ ಎಲ್ಲ ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನು ಅರಮನೆ ಮುಂದೆ ಹೊರಡಿಸ್ಕೊಂಬಂದು ಅಲ್ಲಿ ಒಂದೇ ಸಾಲಿನಲ್ಲಿ ಎಲ್ಲ ಭಕ್ತರಿಗೂ ಕೂಡ ದರ್ಶನ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಪ್ರಯುಕ್ತ ಇವತ್ತು ರಥಸಪ್ತಮಿ ಆಗಿರತಕ್ಕದ್ರಿಂದ ಅರಮನೆಯ ಮುಂಭಾಗದಲ್ಲಿ ಎಲ್ಲ 7 ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನು ತಂದು ನಿಲ್ಲಿಸಿದ್ದಾರೆ. ಈಗಾಗಲೇ ನಿಲ್ಲಿಸಿ ಭಕ್ತಾದಿಗಳ ದರ್ಶನಕ್ಕೆ ಇಲ್ಲಿ ಪೂಜೆಗೆ ಅನುವು ಮಾಡಿಕೊಡಲಾಗಿದೆ. ತಾವೀಗ ನೋಡ್ತಾ ಇದ್ದೀರ, ಈಗ ಮೈಸೂರು ಅರಮನೆ ಮುಂಭಾಗಕ್ಕೆ ಬಂದಿದ್ದೀವಿ. ಹಲವಾರು ಜನ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಮತ್ತು ಹಲವಾರು ಜನ ಭಕ್ತಾದಿಗಳು ದೇವರ ದರ್ಶನಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಎಲ್ಲ 7 ಉತ್ಸವ ಮೂರ್ತಿಗಳನ್ನು ಸಾಲಾಗಿ ಇಲ್ಲಿ ನಿಲ್ಲಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ತ್ರಿನೇಶ್ವರ, ಗಾಯತ್ರಿ ದೇವಿ, ವರಾಹಸ್ವಾಮಿ, ಶ್ರೀಕೃಷ್ಣ, ಮಹಾಲಕ್ಷ್ಮಿ, ಭುವನೇಶ್ವರಿ, ಲಕ್ಷ್ಮೀನಾರಾಯಣ ಎಲ್ಲ ದೇವರುಗಳ ಉತ್ಸವ ಮೂರ್ತಿಗಳನ್ನೆಲ್ಲ ಸಾಲಾಗಿ ನಿಲ್ಲಿಸಿ ಒಂದೇ ಸಾಲಿನಲ್ಲಿ ಎಲ್ಲ ಭಕ್ತರುಗಳಿಗೂ ಕೂಡ ದರ್ಶನ ಮಾಡತಕ್ಕಂಥ ವ್ಯವಸ್ಥೆಯನ್ನು ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯವರು ಅಂದಿನ ಕಾಲದಲ್ಲಿ ಆದೇಶ ಮಾಡಿದ್ರು. ಅದೇ ಆದೇಶ ಪ್ರಕಾರವಾಗಿ ಅದು ನಡೀತಾ ಇದೆ. ಈಗ ನೋಡಿ, ಬೆಳಗ್ಗೆ ಸುಮಾರು 9 ಗಂಟೆ ಆಗಿದೆ. ಈ ಸಮಯದಲ್ಲಿ ಭಕ್ತಾದಿಗಳು ಬಂದು ತ್ರಿನೇಶ್ವರ ಸ್ವಾಮಿ ತಾವು ಈಗ ನೋಡ್ತಾ ಇದ್ದೀರಾ. ಈಗ ಉತ್ಸವಕ್ಕೆ ಚೆನ್ನಾಗಿ ಹೂವನ್ನ ಹಾಕಿ ಪೂಜೆಯನ್ನು ಮಾಡಿ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಕಮಂಡಲವನ್ನು ಹಾಕಿ ಅದಕ್ಕೆ ಕೇಸರಿ ಚಾಮರಗಳನ್ನ ಇಟ್ಟು ಪೂಜೆ ಮಾಡಿ ಇಲ್ಲಿ ಭಕ್ತಾದಿಗಳಿಗೆ ಇಲ್ಲಿ ದರ್ಶನಕ್ಕೆ ಇಟ್ಟಿದ್ದಾರೆ. ಇದಾದ್ಮೇಲೆ ವರಾಹಸ್ವಾಮಿ, ಆಮೇಲೆ ಶ್ರೀಕೃಷ್ಣ ಪರಮಾತ್ಮ, ಮಹಾಲಕ್ಷ್ಮಿ, ಭುವನೇಶ್ವರಿ, ಲಕ್ಷ್ಮೀನಾರಾಯಣ ಎಲ್ಲ ದೇವ ನೋಡಿ, ಗಾಯತ್ರಿ ದೇವಿ ಒಂದು ಉತ್ಸವ ಮೂರ್ತಿ ಅಂತ ತಾವೀಗ ನೋಡ್ತಾ ಇದ್ದೀರಾ. ಈಗ ಲಕ್ಷ್ಮೀ ರಮಣ ಸ್ವಾಮಿ ಲಕ್ಷ್ಮೀನಾರಾಯಣ ಸ್ವಾಮಿ ಉತ್ಸವ ಮೂರ್ತಿ ತಾವೀಗ ನೋಡ್ತಾ ಇದ್ದೀರಿ. ನೋಡಿ, ಮನೆಯಲ್ಲಿ ಕೂತ್ಕೊಂಡು ತಾವು ಅರಮನೆ ಮುಂದೆ ನಡೆದಿರತಕ್ಕಂಥ ಇಂದಿನ ರಥಸಪ್ತಮಿ ಉತ್ಸವವನ್ನು ತಾವು ಈಗ ನೋಡ್ತಾ ಇದ್ದೀರಿ. ಈಗ ದೇವರ ಮೂರ್ತಿಯನ್ನು ಕಣ್ತುಂಬಿಕೊಳ್ತಾ ಇದ್ದೀರಾ. ಈಗ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಅವಕಾಶವನ್ನ ತಮಗೆ ಮಾಡಿಕೊಟ್ಟಿದ್ದೀನಿ. ಈಗ ತಾವು ನೋಡ್ತಾ ಇದ್ದೀರಾ. ಈಗ ವರಾಹಸ್ವಾಮಿ ಭೂದೇವಿ ಶ್ರೀದೇವಿ ಸಹಿತ ಇದೆ. ಈಗ ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ತಾವೀಗ ನೋಡ್ತಾ ಇದ್ದೀರಾ. ಈಗ ಭುವನೇಶ್ವರಿ, ಶ್ರೀಕೃಷ್ಣ, ಮಹಾಲಕ್ಷ್ಮಿ, ಗಾಯತ್ರಿ ದೇವಿ, ತ್ರಿನೇಶ್ವರ ಎಲ್ಲ ದೇವರುಗಳನ್ನು ಸಾಲಾಗಿ ನಿಲ್ಲಿಸಿದ್ದಾರೆ. ಆದಿ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಅವರು ಇಲ್ಲಿ ಬಂದು ಎಲ್ಲ ವಿಡಿಯೋಗಳನ್ನು ಮಾಡಿ ತಮಗೆ ಮೊಬೈಲ್ ಮುಖಾಂತರವಾಗಿ ದರ್ಶನ ಮಾಡ್ತಾ ಇದ್ದೀವಿ. ಈಗ ತಮ್ಮ ಮನೆಯಲ್ಲಿ ಕೂತ್ಕೊಂಡು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಅರಮನೆ ಮುಂದೆ ಆಗಿರ್ತಕ್ಕಂಥ ಒಂದು ಉತ್ಸವದ ಒಂದು ರಥಸಪ್ತಮಿ ಉತ್ಸವದ ಒಂದು ಕಾರ್ಯಕ್ರಮ ತಾವೀಗ ನೋಡ್ತಾ ಇದ್ದಾರೆ. ಈಗ 9 ಗಂಟೆಗೆ ಸುಮಾರು ಜನ ಭಕ್ತಾದಿಗಳು ಇದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಹೆಚ್ಚಿನ ಜನರು ಭಕ್ತಾದಿಗಳು ಇಲ್ಲಿ ನೆರೆತಾರೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರ ಇವತ್ತು ನಡೆಯುತ್ತೆ. ಅಲ್ಲೇನೆ ದೇವಸ್ಥಾನ ಗರ್ಭಗುಡಿ ಒಳಗಡೆ ಅವರಿಗೆ ದೇವರುಗಳಿಗೆ ವಿಶೇಷವಾದ ಹೋಮ ಹವನ ವಿಶೇಷ ಪೂರ್ತಿ ಪೂಜೆಗಳನ್ನು ಮಾಡಿ ನಂತರ ರಥದ ಮೇಲೆ ಕೂರಿಸಿಕೊಂಡು ಇಲ್ಲಿ ಅರಮನೆ ಮುಂದಕ್ಕೆ ಭುಜಂಗಾಯುತ್ತಾರೆ. ಭುಜಂಗಾಯುತ್ತ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ಒಂದೇ ಸಾಲಿನಲ್ಲಿ ಎಲ್ಲ ದೇವರುಗಳ ದರ್ಶನವನ್ನು ಮಾಡಿಸಲಾಗುತ್ತದೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಅಂದಿನ ಮಹಾರಾಜ ಶ್ರೀ ಶ್ರೀಮನ್ ಜಯಚಾಮರಾಜ ಒಡೆಯರವರು ಭಕ್ತಾದಿಗಳ ಸಲುವಾಗಿ ಮಾಡಿದ್ದಾರೆ. ಭಕ್ತಾದಿಗಳು ಎಲ್ಲ ದೇವಸ್ಥಾನಗಳಿಗೆ ದೂರ ದೂರಕ್ಕೆ ಹೋಗೋದು ಬೇಡ, ಆದ ಕಾರಣದಿಂದ ಉತ್ಸವ ಮೂರ್ತಿಯನ್ನೇ ಅರಮನೆ ಮುಂದೆ ತಂದ್ಬಿಟ್ಟು ಅಲ್ಲಿಂದನೇ ಎಲ್ಲ ಭಕ್ತರಿಗೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಮಸ್ಕಾರ. ಇವತ್ತು ರಥಸಪ್ತಮಿ ವಿಶೇಷ, ಬಹಳ ವಿಶೇಷವಾದ ದಿನ. ಈ ಚೈತ್ರ ಮಾಸ ಬರೋದಕ್ಕಿಂತ ಮುಂಚೆ ರಥಸಪ್ತಮಿ ಬರುತ್ತೆ. ಸೂರ್ಯದೇವ ಉತ್ತರಾಯಣ ರಥಸಪ್ತಮಿನಲ್ಲಿ 7 ಕುದುರೆಗಳುಳ್ಳ ರಥದಲ್ಲಿ ಪ್ರಯಾಣ ಬೆಳೆಸ್ತಾನೆ. ಇವತ್ತಿಂದ ಬೆಳಕು ಜಾಸ್ತಿ ಇರುತ್ತೆ, ದಕ್ಷಿಣಾಯನದಲ್ಲಿ ಕತ್ತಲೆ ಜಾಸ್ತಿ ಇರುತ್ತೆ. ಉತ್ತರಾಯಣ ರಥಸಪ್ತಮಿ ಆದ್ಮೇಲೆ ಸೂರ್ಯನ ಬೆಳಕು ಜಾಸ್ತಿ ಇರುತ್ತೆ, ಸಂಜೆ ಬೆಳಕು ತುಂಬಾ ಜಾಸ್ತಿ ಇರುತ್ತೆ. ಆಮೇಲೆ ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪ್ತಾರ್ಕ ಪರಿಣಾಮಾದಾಯ ಸಪ್ತಮಿ ರಥ ಸಪ್ತಮಿ ಅಂತ. ಅರ್ಕ ಅಂದ್ರೆ ಎಕ್ಕದೆಲೆ. ಇವತ್ತು ಎಕ್ಕದೆಲೆ ಇಟ್ಕೊಂಡು ನಾವು ಸ್ನಾನ ಮಾಡಿದ್ರೆ ನಮ್ಮ ಆಯಸ್ಸು ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಅದರಿಂದ ಇವತ್ತು ತುಂಬಾ ವಿಶೇಷವಾದ ಒಂದು ದಿನ. ನಮ್ಮ ಅರಮನೆ ದೇವಾಲಯಗಳು ಅರಮನೆ ಮಹಾರಾಜರು ಎಲ್ಲ ದೇವಸ್ಥಾನಗಳಲ್ಲಿ ತ್ರಿನೇಶ್ವರ ಸ್ವಾಮಿ, ಸೋಮೇಶ್ವರ, ಗಾಯತ್ರಿ ದೇವರು, ಭುವನೇಶ್ವರಿ, ಕಿಲ್ಲೆ ವೆಂಕಟರಮಣ, ಲಕ್ಷ್ಮೀರಮಣ, ಪ್ರಸನ್ನ ಕೃಷ್ಣ, ವರಾಹಸ್ವಾಮಿ ಈ ಎಲ್ಲ ದೇವರುಗಳ ಉತ್ಸವ ಮೂರ್ತಿಗಳನ್ನು ಬಿಜುಮಾಡಿಸಿ ಭಕ್ತಾದಿಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ತುಂಬಾ ವರ್ಷಗಳಿಂದ ನಡೀತಾ ಇದೆ ಇದು ಉತ್ಸವಾದಿಗಳು, ಈಗಲೂ ನಡೀತಾ ಇದೆ, ಮುಂದೆನೂ ನಡೆಯುತ್ತೆ. ಭಗವಂತನು ಈ ಉತ್ತರಾಯಣ ರಥಸಪ್ತಮಿಯಿಂದ ಎಲ್ಲ ರೋಗ ರುಜಿನಗಳನ್ನು ಕ್ಷೀಣಿಸಿ ಆಯುಸ್ಸು ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಇದು ಯಾವ ದೇವರ ಮಹಾಸ್ವಾಮಿ ಇದು?
ಕಿಲ್ಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅರಮನೆ, ಇಲ್ಲೇ ಪಶ್ಚಿಮ ದಿಕ್ಕಿನಲ್ಲಿದೆ.
ಧನ್ಯವಾದ ಸ್ವಾಮಿ, ಧನ್ಯವಾದ.
ಒಳ್ಳೆಯದು, ನಮಸ್ಕಾರ, ನಮಸ್ಕಾರ.
ಹೇಳಿ.
ಇದು ಲಕ್ಷ್ಮೀರಮಣ ಅಂತ ಮೈಸೂರಿಗೆ ತುಂಬ ಪುರಾತನವಾದ ದೇವಸ್ಥಾನ ಇದು. ಮೈಸೂರಿನಲ್ಲಿ ಅರಮನೆಯೊಳಗೆ ಎರಡು ಪುರಾತನವಾದ ದೇವಸ್ಥಾನ ಇದೆ. ಒಂದು ಲಕ್ಷ್ಮೀರಮಣ, ಒಂದು ತ್ರಿನೇಶ್ವರ ಅಂದ್ಬಿಟ್ಟು. ಇದು ಭೃಗು ಋಷಿಗಳು ಪ್ರತಿಷ್ಠೆ ಮಾಡಿದ್ದು, ತ್ರಿನೇಶ್ವರನ ಅಗಸ್ತ್ಯ ಋಷಿಗಳು ಪ್ರತಿಷ್ಠೆ ಮಾಡಿದ್ದು. ಇವತ್ತು ದಿವಸ ವಿಶೇಷವಾಗಿ ಈ ಅರಮನೆ ಮುಂದೆ ಬಂದು ಎಲ್ಲ ಭಕ್ತಾದಿಗಳಿಗೆ ದರ್ಶನ ನೀಡೋದಕ್ಕೋಸ್ಕರ ಹಿಂದಿನಿಂದ ಮಹಾರಾಜರು ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮುಂಚೆ ಎಲ್ಲ ರಥಗಳು ಬರ್ತಿತ್ತು, ಎಲ್ಲ ರಥಗಳೆಲ್ಲ ಶಿಥಿಲವಾದ್ರಿಂದ ಈ ವ್ಯವಸ್ಥೆ ಮಾಡ್ತಾರೆ.
ಧನ್ಯವಾದ ಸ್ವಾಮಿ.
ಇದು ಅರಮನೆ ದೇವಸ್ಥಾನದಲ್ಲಿ ಎಲ್ಲ ಒಂದು 17 ದೇವಸ್ಥಾನ ಇದೆ. ಆ 17ರಲ್ಲಿ ಒಂದು ಗಾಯತ್ರಿ ದೇವಸ್ಥಾನ ಇದೆ. ಗಾಯತ್ರಿನೇ ಮೇಯ್ನ್ ಇರುವಂತದ್ದು. ಇದರ ಪಕ್ಕದಲ್ಲಿ ಒಂದು ಸಾವಿತ್ರಿ, ಸರಸ್ವತಿ, ಒಟ್ಟು 3 ದೇವರು ಅಲ್ಲಿ ಇದೆ. 1953ರಲ್ಲಿ ಇದು ಪ್ರತಿಷ್ಠಾಪನೆ ಆಗಿರುವಂತದ್ದು. ಇದು ಅಂದ್ರೆ ಯುಗಾದಿಯಾಗಿ ಒಂದು 15 ದಿವಸಕ್ಕೆ ವರ್ಧಂತಿ ಅಂತೇಳಿ ಇದಾಗ್ತದೆ, ಪ್ರತಿಷ್ಠಾಪನೆ ಆಗೋ ದಿವಸ ಇದಕ್ಕೆ.
ನೀ ಕೊಡಲ್ಲ ಅಂದ. 100 ಅಡಿಗಿಂತ ಜಾಸ್ತಿ ಅದೇ.
ಸ್ವಾಮಿ, ನಿಮಿಷ ಇರಿ.
ಅಷ್ಟೇ.
ಹೇಳಿ, ಹೇಳಿ.
ಮಹಾರಾಜರು ಇವರು ಜಯಚಾಮರಾಜ ಒಡೆಯರ ಮಗಳು, ದೊಡ್ಡ ಮಗಳ ಹೆಸರನ್ನೇ ಗಾಯತ್ರಿ ಅಂತೇಳಿ ಅವು ಹೆಸರಲ್ಲೇ ಕಟ್ಸಿರುವಂಥದ್ದು ದೇವಸ್ಥಾನ ಇದು. ಅಲ್ಲಿ ಇದರಲ್ಲಿ ಮೂಲ ದೇವರಲ್ಲಿ ಒಂದು ಗಾಯತ್ರಿ ಮಂತ್ರದಿಂದ ಇದನ್ನ ಕೆತ್ತನೆ ಮಾಡಿದ್ದಾರೆ ಪ್ರಭಾವಳಿ ಇದರಲ್ಲಿ, ಕಲ್ಲಿನ ಪ್ರಭಾವಳಿಯಲ್ಲಿ. ಓಂ ಭೂರ್ಭುವ ಸ್ವಃ ತತ್ಸವಿತರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತೇಳಿ ಪಂಚಮುಖಿ ಗಾಯತ್ರಿ, 5 ತಲೆ 10 ಕೈಗಳ ಇರುವಂಥದ್ದು ಗಾಯತ್ರಿ. ಇದರಲ್ಲಿ ಕಮಲದ ಮೇಲೆ ಕೂತಿರುವಂತ ಪದ್ಮಾಸನದಲ್ಲಿ ಹಾಕಿರುವಂತ ಕೂತಿರುವಂಥದ್ದು ಗಾಯತ್ರಿ. ಹಾಗೆ ಸರಸ್ವತಿ ಗರುಡ ವಾಹನ, ವಿಷ್ಣು ಸ್ವರೂಪಿಣಿ ಸರಸ್ವತಿ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಗರುಡ ವಾಹನ, ವಿಷ್ಣುವಿಗೆ ಗರುಡ ವಾಹನ ಆಗಿರೋದ್ರಿಂದ ಗರುಡದ ಮೇಲೆ ಕೂತಿರುವಂತ ಸಾವಿತ್ರಿ ತುಂಬಾ ವಿಶೇಷವಾಗಿರುವಂಥದ್ದು ಸಾವಿತ್ರಿ ಸರಸ್ವತಿ. ಹಾಗೆ ಸಾವಿತ್ರಿ ನಂದಿ ವಾಹನ, ಪಾರ್ವತಿ ಸಾವಿತ್ರಿ ಎರಡು ಒಂದೇ. ಈಶ್ವರನಿಗೆ ನಂದಿ ವಾಹನ ಇರೋದ್ರಿಂದ ಪಾರ್ವತಿಗೂ ಅದ ಸಾವಿತ್ರಿ ಇದಕ್ಕೂ ನಂದಿ ವಾಹನನ ಇರುವಂಥದ್ದು, ಅದ್ರ ಮೇಲೆ ಕೂತಿರುವಂಥದ್ದು ಸಾವಿತ್ರಿ. ಹೀಗೆ ಈ ಮೂರು ದೇವರು ಮೇಯ್ನ್ ಆಗಿರುವಂಥದ್ದು, ಮೂರು ದೇವರುಗಳು. ಸುತ್ತನೂ ಶ್ರೀ ಪರಮೇಶ್ವರ, ಗಣಪತಿ, ಮಹಾವಿಷ್ಣು, ಆಮೇಲೆ ಶ್ರೀ ಶನೀಶ್ವರ ಅಂದ್ರೆ ಸೂರ್ಯನಾರಾಯಣ, ಅದಿಷ್ಟು ಸುತ್ತುಗುಡಿ ಇದೆ. ಅದು ಗಾಯತ್ರಿ ಪಂಚಾಯತನ ಅಂತ ಹೇಳಿ ಇದನ್ನ ಇಟ್ಕೊಂಡಿರ್ತಾರೆ.
ಧನ್ಯವಾದ ಸರ್. ಹೇಳಿ.
ಇದು ಭುವನೇಶ್ವರಿ ದೇವಸ್ಥಾನದ ಉತ್ಸವ ಮೂರ್ತಿಗಳು. ಇಲ್ಲಿ ಮೂರು ದೇವರು ವಿಶೇಷವಾಗಿ ಇಲ್ಲಿ ಆಸ್ಥಾನದಲ್ಲಿದೆ. ಒಂದು ಭುವನೇಶ್ವರಿ, ಒಂದು ರಾಜರಾಜೇಶ್ವರಿ, ಒಂದು ಚಾಮುಂಡೇಶ್ವರಿ. 1951ನೇ ಇಸ್ವಿನಲ್ಲಿ ಜಯಚಾಮರಾಜ ಒಡೆಯರವರು ಈ ದೇವಾಲಯವನ್ನು ನಿರ್ಮಾಣ ಮಾಡಿಸಿ ಲೋಕ ಕಲ್ಯಾಣಾರ್ಥವಾಗಿ ಮಕ್ಕಳಿಗೆ ಎಲ್ಲರಿಗೂ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ಒಂದು ಮಾಡಿಸುವಂಥ ದೇವಾಲಯ. ಈ ದೇವಸ್ಥಾನ ವಿಶೇಷ ಏನಂದ್ರೆ, ಪುತ್ರ ಸಂತಾನ ಪ್ರಾಪ್ತಿಗಾಗಿ ಈ ಭುವನೇಶ್ವರಿ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಹಾಗೆ ಪ್ರತಿ ವರ್ಷ ಆಷಾಢ ಮಾಸ ಹಾಗೂ ನವರಾತ್ರಿನಲ್ಲಿ ವಿಶೇಷ ಪೂಜಾ ಕೈಂಕರ್ಯ ನಡೆಯುತ್ತೆ. ಮತ್ತೆ ತಮಗೆ ಗೊತ್ತಿರೋ ಹಂಗೇನೆ ಒಂದು ಟೈಮಲ್ಲಿ ಬನ್ನಿ ಮಂಟಪಕ್ಕೆ ಮೈಸೂರು ಮಹಾರಾಜರು ದಸರಾ ಟೈಮಲ್ಲಿ ವಿಜಯದಶಮಿ ಪ್ರೊಸೆಷನ್ ಅಲ್ಲಿ ಹೋಗಿ ಬನ್ನಿ ವೃಕ್ಷಕ್ಕೆ ಹೋಗ್ತಾ ಇದ್ರು. ಅದು ಅವ್ರ ಮನೆ ಕುಲದೇವತೆಯಾದಂತಹ ಒಂದು ಬನ್ನಿ ವೃಕ್ಷ. ಆ ಒಂದು ಈಗ ನಿಂತ ಮೇಲೆ ಈ ನಮ್ಮ ಭುವನೇಶ್ವರಿ ದೇವಸ್ಥಾನದಲ್ಲಿ ಅವರು ಅಲ್ಲಿ ಒಂದು ವಿಶೇಷವಾದಂಥ ಅವರ ಆಭರಣ ಇದೆಲ್ಲ ಇರುತ್ತಲ್ಲ, ಏನ್ ಹೇಳ್ತಾ ಅದಕ್ಕೆ,
ಒಡವೆಗಳು.
ಅಲ್ಲ, ಇದು ಆಭರಣ ಇದೆಲ್ಲ ಸೇಫ್ಟಿ ಸೆಕ್ಯೂರಿಟಿ ಮೇಜರ್, ಪಿರಂಗಿ ಗುಂಡಾಗ್ಬೋದು, ಕವಾಯಿಗಳದ್ದು ಇದು ಗಂಧ ಇದು ಎಲ್ಲವನ್ನು ಅವರು ತಗೊಂಬಂದು ಪೂಜೆ ಮಾಡಿ ಬನ್ನಿ ವೃಕ್ಷ ಕಡಿಯೋದು, ಬನ್ನಿ ಕಡಿಯೋದು ಅಂತ ಹೇಳಿ ಆ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಕ್ಕಂಥ ಸೇವೆಯಲ್ಲಿ ಸರ್ವರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಒಂದು ಸೇವೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸುತ್ತ ಗಂಧದ ಮರ, ಸಂಪಿಗೆ ಮರ, ಬೇವಿನ ಮರ, ಮತ್ತೆ ಹಲಸು, ಮಾವು, ಬಾಳೆ ಗಿಡ ಪ್ರತಿಯೊಂದು ಸಹ ಈ ದೇವಾಲಯದಲ್ಲಿ ಇದೆ. ಅದು ವಿಶೇಷತೆಯಾಗಿ ನಡೆದು ಅಷ್ಟೇ.
ಧನ್ಯವಾದ ಸರ್, ಧನ್ಯವಾದ.
Thank you.
ಓಂ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇದು ಪ್ರಸನ್ನ ಕೃಷ್ಣಸ್ವಾಮಿ ದೇವಸ್ಥಾನದ ಉತ್ಸವ ಮೂರ್ತಿ. ರಥಸಪ್ತಮಿ ಅಂಗವಾಗಿ ಅರಮನೆ ಮುಂಭಾಗದಲ್ಲಿ ಬಿಜಮಾನಿಸಿರ್ತೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ರಥಸಪ್ತಮಿ ದಿವಸ ಸೂರ್ಯ ಪಥ ಬದಲಾವಣೆ ಮಾಡ್ತಾನೆ.
ಹಾಗೆ ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ಎಕ್ಕದ ಎಲೆನ ತಲೆ ಮೇಲೆ, ಭುಜದ ಮೇಲೆ, ಮಂಡಿ ಮೇಲೆ, ಪಾದದ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು. ಏನಕ್ಕೆ ಅಂತಂದ್ರೆ ಇವತ್ತಿಂದ ಬಿಸಿಲು ಜಾಸ್ತಿ, ನಮ್ಮ ಚರ್ಮದ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಏನೇ ಇದ್ರೂ ಅದು ನಿವಾರಣೆ ಆಗ್ಲಿ ಅನ್ನೋದಕ್ಕೋಸ್ಕರ ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರಿಣಮಾದಾಯ ಸಪ್ತಮಿ ರಥಸಪ್ತಮಿ ಅಂತ ಹೇಳಿ ಆ ಶ್ಲೋಕವನ್ನು ಹೇಳಿಕೊಂಡು ತಲೆಗೆ ಸ್ನಾನ ಮಾಡಿ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋದೊಂದು ವಾಡಿಕೆ. ಆದ ಕಾರಣ ಇಲ್ಲಿ ಅರಮನೆಯಲ್ಲಿ ಇರ್ತಕ್ಕಂಥ ದೇವಸ್ಥಾನದ ಉತ್ಸವ ಮೂರ್ತಿಗಳನ್ನೆಲ್ಲ ಅರಮನೆ ಮುಂಭಾಗದಲ್ಲಿ ಬಿಜಮಾಡಿಸಿ ಪೂಜಾದಿಗಳನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲಾ ದೇವರನ್ನು ಒಂದೇ ಒಂದೇ ಕಡೆ ಬಿಜಮಾಡಿಸಿರ್ತೀವಿ. ಈ ಸದುಪಯೋಗವನ್ನು ಭಕ್ತಾದಿಗಳು ಒಂದು ದೇವರ ದರ್ಶನ ಮಾಡಿ ಕೃತಾರ್ಥರಾಗಬೇಕು ಅಂತ ಹೇಳಿ ಪ್ರಾರ್ಥನೆ.
ಅರಮನೆ ಮುಂದೆ ಬಂದಿರತಕ್ಕಂಥ ಪದ್ಧತಿ ಯಾವಾಗ ಪ್ರಾರಂಭ ಆಗಿದ್ದು?
ಇದು ಮಹಾರಾಜರ ಕಾಲದಿಂದನೂ ಇದು ಆರಂಭ ಆಗಿದೆ. ಒಂದು 200 ವರ್ಷಗಳಿಂದ ಹಿಂದಿನಿಂದಲೂ ಈ ಪದ್ಧತಿ ನಡ್ಕೊಂಡು ಬಂದಿದೆ.
ಉತ್ಸವ ಮೂರ್ತಿಗಳ ಅರಮನೆ ಮುಂದೆ ತಂದು ಭಕ್ತಾದಿಗಳ ದರ್ಶನ ಮಾಡಿಸ್ಬೇಕು.
ಹೌದು, ಅರಮನೆ ಮುಂದೆ ತಗೊಂಬಂದು ಬಿಜಮಾಡಿಸಿ ಭಕ್ತಾದಿಗಳಿಗೆ ಸೇವೆಗೆ ಅನುಕೂಲ ಮಾಡಿಕೊಡ್ತೀವಿ. ಬೆಳಿಗ್ಗೆ 5 ಗಂಟೆಗೆ ಪ್ರಾತಃ ಕಾಲದಲ್ಲಿ ದೇವಾಲಯಗಳನ್ನು ತೆರೆದು ಅಲ್ಲಿ ನಿತ್ಯ ಪೂಜೆ ಎಲ್ಲ ಮಾಡಿ ದೇವರಿಗೆ ನೈವೇದ್ಯ ಎಲ್ಲ ಆದ್ಮೇಲೆ ಹೊರಗಡೆಗೆ ತಂದು ಭಕ್ತಾದಿಗಳಿಗೆ ಇದು. ಅಲ್ಲಿ ಇರತಕ್ಕಂಥದ್ದು ಮಹಾಲಕ್ಷ್ಮಿ ಅಮ್ಮನವರು, ಪ್ರಸನ್ನ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ಬಲಗಡೆ ಇರತಕ್ಕಂತಹ ಅಮ್ಮನವರು.
ಧನ್ಯವಾದ. ನೋಡಿದಲ್ಲ ವೀಕ್ಷಕರೇ, ಎಲ್ಲ ದೇವಸ್ಥಾನದ ಉತ್ಸವ ಮೂರ್ತಿಗಳ ಪುರೋಹಿತರು ಬಂದು ಇಲ್ಲಿ ದೇವರ ಬಗ್ಗೆ ಮತ್ತು ಈ ಒಂದು ರಥಸಪ್ತಮಿ ವಿಶೇಷ ಏನು ಅದರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ತಾವು ಕೂಡ ಇನ್ನು ಟೈಮ್ ಇದೆ, ಸುಮಾರು 12 ಗಂಟೆ ತನಕ ಇಲ್ಲಿ ಅರಮನೆ ಮುಂದೆ ದೇವರು ಗುಡಿ ಇರ್ತಾರೆ. ಒಂದು ಹೋಗಿ ದರ್ಶನ ಮಾಡಿ ಪುಣ್ಯ ಕಟ್ಕೊಳ್ಳಿ, ನಮ್ಮ ಪ್ರಾರ್ಥನೆ ಸಲ್ಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಯಚಾಮರಾಜ ಒಡೆಯರು 1951-53 ಸಾಲಿನಲ್ಲಿ ಇಲ್ಲಿ ದೇವಸ್ಥಾನಗಳನ್ನು ವಿವಿಧ ಉದ್ದೇಶಕ್ಕೋಸ್ಕರವಾಗಿ ದೇವಸ್ಥಾನಗಳನ್ನ ಸ್ಥಾಪನೆ ಮಾಡಿದ್ರು. ಮತ್ತು ರಥಸಪ್ತಮಿ ದಿವಸ ಸೂರ್ಯನ ಪಥ ಬದಲಾಯಿಸ್ತಾ ಇರ್ತಾನೆ, ಏಳು ಕುದುರೆ ಮೇಲೆ ಕುಳಿತುಕೊಂಡು. ಅದಕ್ಕೋಸ್ಕರವಾಗಿ ಬಿಸಿಲು ಜಾಸ್ತಿ ಮತ್ತು ಬೆಳಕು ಜಾಸ್ತಿ ಆದ ಕಾರಣದಿಂದಾಗಿ ಇನ್ನು ಮುಂದೆ ಬೇಸಿಗೆ ಕಾಲ ಉಂಟಾಗುತ್ತೆ. ಆದ ಕಾರಣದಿಂದಾಗಿ ಜನತೆಗೆ ದೇವರ ಒಂದು ರಕ್ಷಣೆ ಇರಲಿ, ಆಶೀರ್ವಾದ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಭಕ್ತಾದಿಗಳು ಎಲ್ಲ ದೇವಸ್ಥಾನಗಳಿಗೂ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ವಯಸ್ಸಾಗಿರೋರು, ಚಿಕ್ಕ ಹುಡುಗರು, ಮಕ್ಕಳೆಲ್ಲ ಇರ್ತಾರೆ. ಅದಕ್ಕೋಸ್ಕರವಾಗಿ ಅರಮನೆ ಮುಂದಕ್ಕೆ ಉತ್ಸವ ಮೂರ್ತಿ ತೆಗೆದುಕೊಂಡ್ ಬರಬೇಕು, ತೆಗೆದುಕೊಂಡ್ಬಂದು ಅಲ್ಲೇ ಭಕ್ತಾದಿಗಳಿಗೆ ದರ್ಶನ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮಹಾರಾಜರು ಅಂದೇ ಆದೇಶ ಮಾಡಿದ್ರು. ಅಂದಿನಿಂದ ಇಲ್ಲಿ ಸುಮಾರು 75 ವರ್ಷಗಳ ಕಾಲ ಇಲ್ಲಿ ಪೂಜೆ ಪುನಸ್ಕಾರಗಳು ನಡ್ಕೊಂಡು ಬಂದಿದೆ. ಈಗ ಅರಮನೆ ಮುಂದಕ್ಕೆ ಎಲ್ಲ ದೇವರುಗಳು ಬರ್ತವೆ, ಇಲ್ಲಿ ಉತ್ಸವ ಮೂರ್ತಿಗಳು ಬರ್ತವೆ. ಗಣೇಶ್ವರ, ಕಾಲಭೈರೇಶ್ವರ, ಗಾಯತ್ರಿ ದೇವಿ, ವರಸ್ವಾಮಿ, ಶ್ರೀಕೃಷ್ಣ ಪರಮಾತ್ಮ, ಮಹಾಲಕ್ಷ್ಮಿ, ಭುವನೇಶ್ವರಿ, ಲಕ್ಷ್ಮೀನಾರಾಯಣ, ಕಿಲ್ಲಿ ಮಹದೇಶ್ವರ ಸ್ವಾಮಿ ಎಲ್ಲ ದೇವಸ್ಥಾನಗಳ ಉತ್ಸವ ಮೂರ್ತಿಗಳು ಅರಮನೆ ಮುಂದೆ ಬರ್ತವೆ. ಅಂತ ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನ ಮಾಡಿಕೊಂಡು ಪೂಜೆ ಪುನಸ್ಕಾರಗಳು ಮಾಡಿ ಪುನೀತರಾಗ್ತಾರೆ, ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ. ಆದ ಕಾರಣದಾಗಿ ಪ್ರತಿ ವರ್ಷ ಇಲ್ಲಿ ಅರಮನೆ ಮುಂದೆ ಈ ರೀತಿ ಉತ್ಸವಗಳನ್ನು ನೆರವೇರಿಸ್ತಾರೆ. ನಾವು ನಮ್ಮ ಚಿಕ್ಕ ಹುಡುಗರಾಗಿದ್ದಾಗ ತಂದೆ ಇಲ್ಲಿ ಕರ್ಕೊಂಬರೋರು. ನಾವು ಅಂದಿನಿಂದ ಕೂಡ ಸುಮಾರು 10-11 ವರ್ಷದಿಂದ ಇಲ್ಲಿ ಬರ್ತಾ ಇದ್ವಿ. ಈಗ ಬಂದು ಪ್ರತಿ ವರ್ಷ ಬಂದು ಇಲ್ಲಿ ರಥಸಪ್ತಮಿ ಅರಮನೆ ಮುಂದೆ ಬಂದ್ಬಿಟ್ಟು ದೇವರ ದರ್ಶನಗಳನ್ನು ಮಾಡ್ಕೊಂಡು ಹೋಗಿ ಪೂಜೆ ಪುನಸ್ಕಾರಗಳು ಮಾಡಿ ತೀರ್ಥ ಪ್ರಸಾದ ತೆಗೆದುಕೊಂಡು ಹೋಗಿ ಕೃತಾರ್ಥ ಆಗ್ತಾ ಇದ್ವಿ. ಅದಕ್ಕಿಂತ ಕಮ್ಮಿ ಜನ ಬರ್ತಾ ಇರುವಾಗ ಜನಗಳು ಎಲ್ಲಿ ದೇವರು ಇರ್ತಾರೋ ಅಲ್ಲಿ ಕಂಡ ಕಣ್ಣಿಗೆ ಕೈ ಮುಗಿಯುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ ಜನಗಳು. ಆದ ಕಾರಣದಾಗಿ ಅರಮನೆ ಮುಂದೆ ಇಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಏಳು ದೇವಸ್ಥಾನಗಳ ಉತ್ಸವ ಮೂರ್ತಿಗಳಿಗೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ತೀರ್ಥ ಪ್ರಸಾದಗಳು ತೆಗೆದುಕೊಂಡು ಹೋಗ್ತಾರೆ, ಹೋಗಿ ಕೃತಾರ್ಥರಾಗ್ತಾರೆ. ಆದ ಕಾರಣದಿಂದಾಗಿ ಇಂದು ನಮ್ಮ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೋಸ್ಕರವಾಗಿ ಈ ಒಂದು ವಿಡಿಯೋನ ಮಾಡ್ಕೊಂಡ್ ಬಂದಿದ್ದೇನೆ. ದಯಮಾಡಿ ಮನೇಲಿ ಕೂತ್ಕೊಂಡು ನಿಮ್ಮ ಮೊಬೈಲೇ ಕೂಡ ಈ ಒಂದು ವಿಡಿಯೋಗಳನ್ನು ನೋಡಿ ಲೈಕ್ ಕೃತಾರ್ಥರಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ನಿಮ್ಮ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಎಲ್ಲ ವಿಡಿಯೋ ನಿಮಗೆ ಸಿಗುತ್ತೆ. ಸಂಸ್ಕೃತಿ ಸಂಬಂಧಪಟ್ಟಂಗೆ ಏನೇನು ವಿಡಿಯೋಗಳಿದೆ ಎಲ್ಲ ಕೂಡ ವಿಡಿಯೋ ಮಾಡ್ತೇನೆ. ಆದಷ್ಟು ನನಗೀಗ ಸುಮಾರು ಒಂದು 68 ವರ್ಷ, ಈಗ ನನ್ನ ಕೈಲಿ ಆಗಲ್ಲ. ಅದು ಕೂಡ ಎಷ್ಟಾಗತ್ತೆ ಅಷ್ಟು ಒಳ್ಳೊಳ್ಳೆ ವಿಡಿಯೋಗಳು ಮಾಡಿ ತಮ್ಮ ಇಷ್ಟಕ್ಕೆ ಪ್ರಚಾರ ಪಡ್ತಾ ಇದ್ದೀನಿ. ಏನು ಮಾಡಿ ನೋಡಿ ಉತ್ತರರ್ಥವಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ದೃಶ್ಯ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.